ಯಡ್ರಾಮಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಲ್ಲಾಬಾದ್ ಮತ್ತು ಜಮಖಂಡಿಯ ಏತ ನೀರಾವರಿಯ ರೈತರ ರಸಗೊಬ್ಬರ ಅಭಾವ ಮತ್ತು ವಿದ್ಯುತ್ ಮತ್ತು ವಿವಿಧ ಸಮಸ್ಯೆಗಳ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಸತತವಾಗಿ 2 ಗಂಟೆಗಳ ಕಾಲ ರಸ್ತೆಯನ್ನು ತಡೆದು ಪ್ರತಿಭಟನೆಯನ್ನು ಕೈಗೊಳ್ಳಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಮರಾವ್ ಮೇಟಿ ಅವರು, ತಕ್ಷಣ ಮಲ್ಲಾಬಾದ್ ಮತ್ತು ಜಮಖಂಡಿಯ ಏತ ನೀರಾವರಿಯನ್ನು ಕೂಡಲೇ ಪೂರ್ಣಗೊಳ್ಳಬೇಕು ಹಾಗೂ ರಾಜ್ಯದಲ್ಲಿ ರಸಗೊಬ್ಬರ ಅಭಾವಗೊಂಡು ರೈತರು ಕಂಗಾಲು ಆದರೂ ಕೂಡ ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ತಕ್ಷಣ ರೈತರಿಗೆ ರಸಗೊಬ್ಬರ ಒದಗಬೇಕು ಹಾಗೂ ನಕಲಿ ಕೀಟನಾಶಕ ಹಾಗೂ ರಸಗೊಬ್ಬರ ಹಾವಳಿ ಹೆಚ್ಚು ಆಗಿದ್ದು ಕೂಡಲೇ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಇನ್ನು ಖಾಸಗಿ ಅಂಗಡಿಗಳಲ್ಲಿ ಬ್ಲಾಕ್ ರೀತಿಯಲ್ಲಿ ಮಾರಾಟ ಮಾಡುತ್ತಿದ್ದು ಅಂತಹ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ರೈತರಿಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ ನೀಡದೆ ಹೋದರೆ ರೈತರಿಗೆ ಬೆಳೆ ಹಾಳಾಗುತ್ತದೆ ಎಂದು ಆರೋಪಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಾಸುದೇವ ಮೆಟ್ಟಿ ರಾಜ್ಯ ಅಧ್ಯಕ್ಷರು ಬೆಂಗಳೂರು, ಪ್ರಶಾಂತ್ ಗೌಡ ಮಾಲಿ ಪಾಟೀಲ್ ಜಿಲ್ಲಾ ಅಧ್ಯಕ್ಷರು ಕಲಬುರಗಿ, ಮಲ್ಲನಗೌಡ ಹಾರಟಗಿ ಜಿಲ್ಲಾ ಅಧ್ಯಕ್ಷರು ಯಾದಗಿರಿ, ಶಂಕರಯ್ಯ ಸುಬೇದಾರ್ ಜಿಲ್ಲಾ ಉಪಾಧ್ಯಕ್ಷರು ಕಲಬುರಗಿ, ವಿಜಯ್ ಕುಮಾರ್ ಹಿರೇಮಠ್ ಗೌರವ ಅಧ್ಯಕ್ಷರು, ಮಲ್ಲಿಕಾರ್ಜುನ್ ಶಿರ್ವಾಳ್, ವೀರೇಶ್ ಕಾಬಾ, ರಾಜಶೇಖರ್ ಆಲ್ದಾಳ್, ಶಿವಶರಣಪ್ಪ ಸಾವ್ಕಾರ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Shyam Pawar, Indian public TV Kannada, Vijayapura.
Stock ಇದ್ರು ಕೂಡ ಆಗ್ರೋದ ಮಾಲೀಕರು ಸ್ಟಾಕ್ ಇಟ್ಕೊಂಡು ಈಗ ಯಾವುದೇ ಗೊಬ್ಬರ ಇಲ್ಲ ಅಂತೇಳಿ ರೈತರಿಗೆ ಪರದಾಡುವಂತ ಸ್ಥಿತಿ ಹುಟ್ಟಾಕಿದ್ದಾರೆ. ಆದ ಕಾರಣ ಇದು ಈ ಆಗ್ರೋದ ಮಾಲಕರು ಈ ತರ ವ್ಯವಹಾರ ಮಾಡಕತ್ತಾರ ಅಂದಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡಕತ್ತಾರ? ಏನ್ ಕೈ ಕಟ್ಕೊಂಡಿಕೆ ಏನನ್ನ ಆಟ ಆಡ್ತಾರ ಆಮೇಲೆ ಅವ್ರು ಬಂದು ಆ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಂಡು ಈ ರೈತರಿಗೆ ಒಂದು ನ್ಯಾಯ ದೊರಕಿಸಿಕೊಡುವ.
ನಮ್ಮಲ್ಲಿ ಪ್ರಮುಖವಾಗಿ ಹತ್ತಿ, ತೊಗರಿ ಹೊಡಿತೀವಿ. ತೊಗರಿ ಏರಿಯಾ ಕಡಿಮೆ ಆಗಿದೆ, ಹತ್ತಿ ಏರಿಯಾ ಜಾಸ್ತಿ ಆಗಿದೆ. ಹತ್ತಿಗೆ ನಮ್ಗೆ ಮೇಲ್ಗೊಬ್ಬರವಾಗಿ ಯೂರಿಯಾ DAP, ತೊಗರಿಗೆ ಒಂದೇ ಇಂಥ ಟೈಮ್ ಅಷ್ಟೇ ತೊಗರಿ ಹಾಕ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.